ಗೊತ್ತೈತ್ಲಾ ಗೈಸ್? ಹೆಲೋ ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅಂದರೆ ಒಂದು ಬೀಗ್ರೂಟ ಇದೆ. ನಮ್ಮ ಕಾಲೇಜಲ್ಲಿ ಕೆಲಸ ಮಾಡೋ ಅಂಥ ಒಬ್ಬರು ಅಣ್ಣ, ಅವ್ರದ್ದು ಮದುವೆ ಆಗಿತ್ತು ನಿನ್ನೆ. ಇವತ್ತು ಬೀಗ್ರೂಟ ಇದೆ, ಅಲ್ಲಿ ಹೋಗೋಣ ಅಂತಿದ್ದೀವಿ. ಅಲ್ಲಿ ಸ್ವಲ್ಪ ಏನನ್ನ ಒಂಚೂರು ಕಿತಾಪತಿ ಮಾಡೋಣ ಅಂತಿದ್ದೀವಿ, ಬನ್ನಿ ಮಾಡೋಣ. ಬೀಗ್ರೂಟ ಇರೋದು ಮಳಲಿಲಿ, ಮಳಲಿಲಿ ಕನ್ವೆನ್ಷನ್ ಹಾಲ್ ಅಂತಿದೆ ಅದು.
ಹಲೋ, ಎಲ್ಲಿದಿಲ್ಲ? ಫೋನ್ ಎತ್ತತ್ವಲ್ಲ.
ಅಂದರೆ ಅಷ್ಟು ನೋಟಿಸ್ ಮಾಡಿಲ್ಲ, ಈಗ ಹೋಯ್ತಾ ಇದ್ದೀವಿ. ಆ್ಯಕ್ಚುಲಿ ಅವರಿಗೆ ಗಿಫ್ಟ್ ಏನು ಕೊಡೋಣ ಅನ್ಕೊಂಡಿವಿ ಅಂದರೆ ನುಗ್ಗೆಕಾಯಿ ಕೊಡೋಣ ಅಂತಿದ್ದೀವಿ.
ಯಾರ್ಯಾರು?
ಎಲ್ಲ ಏನೇನೋ ನಿಪ್ಪಾಲ್ ಬಾಟ್ಲು, ಕಾಫಿ ಸೋಸೋದೆಲ್ಲ ಕೊಡ್ತಿದ್ರು. ಈ ಸಲ ನ್ಯೂ ಟ್ರೆಂಡ್ ನುಗ್ಗೆಕಾಯಿ, ನುಗ್ಗೆಕಾಯಿ ಕೊಡೋಣ ಅಂತಿದ್ದೀವಿ ನಾವು. ಬನ್ನಿ ನುಗ್ಗೆಕಾಯಿ ತಗೊಂಡು ಹೋಗೋಣ.
ಎಲ್ಲಿದ್ಯಾ?
ಅಂತೂ ನುಗ್ಗೆಕಾಯಿ ತಗೊಂಡಿದ್ದಾತು.
बड़ा हरामी हो बेटा।
ನುಗ್ಗೆಕಾಯಿ ತಗೊಂಡು ಹೋಗ್ತಾ ಇದೀವಿ. ಅಂದ್ರೆ ಗಿಫ್ಟ್ ರ್ಯಾಪರ್ ಮಾಡ್ಸೋಣ ಅಂತಿದ್ವು, ಅವೆಲ್ಲ ಮಾಡ್ಸಕ್ಕಲ್ಲ ಈಗ ಸದ್ಯಕ್ಕೆ ಹಂಗೆ ಇರ್ಲಿ, ಟೈಮ್ ಇಲ್ಲ ಈಗೆಲ್ಲ.
ಟೈಮ್ ಇಲ್ಲ.
ಈಗ ಹೋಗಿ ಬೀಗ್ರ ಹುಡ್ತಲ್ಲ ಅವರಿಗೆ ನುಗ್ಗೆಕಾಯಿನೇ ಗಿಫ್ಟ್ ಆಗಿ ಕೊಡ್ತೀನಿ. ಬನ್ನಿ, ಈಗ ಕನ್ವೆನ್ಷನ್ ಹಾಲ್ ಸಿಗ್ತಿಲ್ಲ ನಿಮ್ಗೆ.
अभी मजा आएगा ना भिड़ो।
ಅಲ್ಲೋ ಅಗೈನ್ ಬ್ಯಾಕ್ ಮಳಲಿ ರೋಡಲ್ಲಿ ಈಗ ಹೋಯ್ತಾ ಇದೀವಿ. ನೀನು ಒಂದು ಹತ್ತು ನಿಮಿಷ ರೀಚ್ ಆಗ್ತೀವಿ ಕನ್ವೆನ್ಷನ್ ಹಾಲ್ ಹತ್ರ. ಅಲ್ಲಿ ಹೋದ್ಮೇಲೆ ಧಮಾಕ ಎಬ್ಸೋಣ ಬನ್ನಿ. ನುಗ್ಗೆಕಾಯಿ ಕೊಟ್ಬಿಟ್ಟು ಎಲ್ಲ ಗಾಬರಿ ಮಾಡ್ತೀನಿ ಅಂತೂ ಮಳಲಿ ಬಂದು ಊರೊಳಗಡೆ ಹೋಯ್ತಾ ಇದ್ದು ಇಲ್ಲಿ ನೋಡಿ ಏನ್ ದೃಶ್ಯ ನೋಡ್ದು.
ಹಾ, ನಿನ್ ಫ್ರೆಂಡ್ಸ್ ಹೋಯ್ತಾರೆ.
ನನ್ನ ಫ್ರೆಂಡ್ ಮುಂದಗಡೆ ಗಾಡಿ ಓಡಿಸ್ತಾನೆ, ಅವ್ನ ಫ್ರೆಂಡ್ಸ್ ಇಲ್ಲೇ ಮಲ್ ಮಲ್ಕೊಂಡು ಹೋಯ್ತಾರ ಎಲ್ಲರೂ ನೋಡಿ. ಹೊಂದಿ ಹೊಂದಿ ಬಂದ್ ನೋಡ್ರೆ ಹೊಂದಿ.
ಫ್ರೆಂಡ್ಸ್ ಯಾಕಣ್ಣ ಮೂತಿ ನೋಡ್ಲ ನಿಂದ? ನಿನ್ ಫ್ರೆಂಡ್ಸ್.
ದ್ಯಾವಮ್ಮ ತಿಮ್ಮೇಗೌಡ ಫಾರ್ಮ್ ಹೌಸಾ ಗೈಸ್ ಬಂದು ಫೈನಲಿ ಅಲ್ಲೇ ದಿವ್ಯಾ ಅವರೆಲ್ಲ ಅವರೇ. ದ್ಯಾವಮ್ಮ ತಿಮ್ಮೇಗೌಡ ಫಾರ್ಮ್ ಹೌಸ್ ಇದು ಚೌಟ್ರಿ ಹೆಸರು. ಅಲ್ಲೇ ಕೆ ಶಿವಣ್ಣ ದಿವ್ಯಾ ಅವರೆಲ್ಲ ಅಲ್ಲೇ ಅವ್ರ ಕನು ಸುಬ್ರಹ್ಮಣ್ಯ ಸರ್ ಎಲ್ಲವಾ ಹಾ ಸುಜಾ ಅವರೆಲ್ಲ ಒಳಗಡೆ ಅವರೇನೋ ನಡಿ. ಫೈನಲಿ ಅಂತೂ ಬಂದು ಬನ್ನಿ ನುಗ್ಗೆಕಾಯಿ ಶಾಸ್ತ್ರ ಮಾಡೋಣ ಹೋಗಿ ನಾವೀಗ.
अच्छा, ठीक।
ಅಣ್ಣಯ್ಯ ನಮಸ್ಕಾರ ನಮಸ್ಕಾರ. ನುಗ್ಗೆಕಾಯಿ ನುಗ್ಗೆಕಾಯಿ ತಾನಾಗಿ ಇವತ್ತು ಬನ್ನಿ.
ಓಲೆ ಓಲೆ
ನಾವು ಬರಲ್ಲ ನಾವು ನೀನು ಹೋಗ್ಲ ನೀನು.
ಹೋಗಿ ಮನುಜ ಹೋಗು.
ಹಾ ನುಗ್ಗೆಕಾಯಿ ಕೊಟ್ಗಿಟ್ಟೆಲ್ಲ ಮುಗೀತು, ಊಟ ಮಾಡೋಣ ಅಂತ ಬಂದಿದ್ದೀವಿ. ಊಟ ಮಾಡೋಣ. ಚಿಕನ್ನು ಪೋರ್ಕು ಮಟನ್ ಮಾಡಿದ್ದಾರೆ.
Nice.
ನಮ್ಮದು ಚಿಕನ್ನು ಬ್ಯಾಟಿಂಗು, ಹುಡುಗರದೆಲ್ಲ ಮಟನ್ನು. ಬನ್ನಿ ಊಟ ಗೀಟ ಮಾಡ್ಕೊಳ್ಳೋಣ, ಆಮೇಲೆ ಲಾಸ್ಟಿಗೆ ಎಂಡಲ್ಲಿ ಸಿಗ್ತೀನಿ. ಒಂದ್ಸಲ ಆಯ್ ಹೇಳ್ರಪ್ಪ.
ಅವನೇನ್ ಮಾಡ್ತಾನ ಮೊಬೈಲ್ ಇಟ್ಕೊಂಡು ಫೋಟೋ ತೆಗಿತಲ್ಲ ವಿಡಿಯೋ. ಇವನು ಮೂಳೆ ಕಳ್ಳ, ಅವನು ನಾಯಿ ಕಳ್ಳ.
Emotional damage.
ಬಂದ್ರು ಬರ್ತಾರ ಬಾರಲ್ಲ. ಎಂಡಿಂಗ್ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಮನೆಗೆ. ಮನೆಗಲ್ಲ, ವಾಪಸ್ ಕಾಲೇಜು. ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಇದೆ, ಹೋಗಿ ಅಲ್ಲಿ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಅಲ್ಲಿದ್ದು ಸ್ವಲ್ಪ ವಿಡಿಯೋ ಗಿಡಿಯೋ ಮಾಡೋಣ ಬನ್ನಿ, ಅಲ್ಲಿ ಹೋಗಿ ಸಿಗ್ತೀನಿ. ಎಂಡು ಮುಗಿಸ್ಕೊಂಡು ಹೋಯ್ತಾ ಇದ್ವಿ. ಒಳ್ಳೆ ಬಾಡೂಟ, ಹಿಂದಗಡೆ ಅಳಿಸ್ಕೊ ಕೂತಾನೆ.
ವಿಡಿಯೋ ಮುಗಿದ್ಮೇಲೆ ನಂತರ ಅಲ್ಲಿಂದ ಎಲ್ಲವ ಬೈಕ್ ಹಾಕೊಂಡು ಹೊರಟು ಕಾಲೇಜ್ ಹತ್ರ ಹೋಗೋಣ ಅಂತ, ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡೋಣ ಅಂತ. ಬನ್ನಿ ಕಾಲೇಜ್ ಗ್ರೌಂಡಿಗೆ ಹೋಗೋಣ. ಅಂತೂ ಕಾಲೇಜ್ ಹತ್ರ ರೀಚ್ ಆದ ಹುಡುಗಿರೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಬಾಲ್ ಬ್ಯಾಡ್ಮಿಂಟನ್ನ.
ವಿಡಿಯೋ ಮಾಡ್ತಾ ಇದ್ದವ್ರು ನೆಟ್ಟು ಇಟ್ಕೊಳ್ಳಿ.
ಅವರು ಸಹ ಬಾಲ್ ಬ್ಯಾಡ್ಮಿಂಟನ್ ಟೀಮ್ ಆಡಬೇಕು ಮಾಡಬೇಕು ಅಂತ ಸಹ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಏ, ನಾವು ಬಾಟಲ್ ವಿಡಿಯೋ ಮಾಡೀನಿ.
ವೀಡಿಯೋ ಮಾಡ್ತಾಯಿದ್ರೆ ಮಕ್ ಮಕ ನೋಡ್ತಾಯಿದ್ದು. ಈ ಕಡೆ ನಮ್ಮ ಹುಡುಗರು ಕಬಡ್ಡಿ ಪ್ರಾಕ್ಟೀಸ್ಗೆ ಅಂತ ವಾರ್ಮಪ್ ಎಲ್ಲ ಮಾಡ್ಕೊಡ್ತಾಯಿದ್ರು. ನಾವು ಸ್ವಲ್ಪ ಪ್ರಾಕ್ಟೀಸ್ ಗೀಕ್ಟೀಸ್ ಮಾಡೋಣ ಅಂತ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಎಂಡ್ ಮಾಡ್ದೋ.
ಸೈಡ್ ಹೋಗ್ ನೀನು.
ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ guys. Bye bye, see you.
ಏಯ್ ಕಿರೋ.